ಏ ಭಕ್ತಿ ತನ್ನಡೆ ಪೂರ್ಣ ಎದ್ರ ಮುಕ್ತಿ ತಾನ ದೂರ ಇಲ್ಲ. ಏ ಶಿವ ಸಂಬನ ಒಲಿಸುವುದಕ್ಕೆ ನಂಬಿಗೆನ ಕಾರಣ. ಡಂಬಾಚಾರದಿಂದ ನಡೆದವರಿಗೆ ತಪ್ಪಲಿಲ್ಲ ಜನನ ಮರಣ. ಈ ಕುಂಬಿನಿಯೋಳು ಕಾಣ್ಬೇಕಾದ್ರ ದಿವ್ಯ ಚಾರಣ. ಈ ಪ್ರಾಣದಾಸೆ ಬಿಟ್ಟವರಿಗೆ ಪರಮಾತ್ಮ ಸಿಗತನಕಾರೆ. ಏ ಆಶೆನಿಗೆ ಅನಿಸಿಕೊಂಡ್ರು ಸತ್ಯ ಶರಣ. ಶುದ್ಧ ಭಾವದಿಂದ ಕೇಳಿ ಸಿದ್ದರಾಮನ ಪುರಾಣ. ಶುದ್ಧ ಭಾವದಿಂದ ಕೇಳಿ ಸಿದ್ದರಾಮನ ಪುರಾಣ. ಏ ಸಿದ್ದರಾಮನ ತಾಯಿ ತಂದೆ ಮುದ್ದನಗೌಡ ಸುಗಲಾದೇವಿಯ. ಏ ಸೊನಲಾಪುರದಲ್ಲಿ ಅವರ ಮನೆತಾನ. ಭಾವ ಭಕ್ತಿಯಲ್ಲಿ ಶ್ರೀ ಚಾಂಗನ ಸಮಾನ. ನಿತ್ಯ ಅವರ ಮನೆಯಲ್ಲಿ ಜಂಗಮರ ಮಾಡುತ್ತಿದ್ರು ಭೋಜನ. ಏ ಗುರುಲಿಂಗ ಜಂಗಮ ಬಂದ್ರ ಬಂಗಾರ ಕಣ್ಣ ಮಾಡತ್ತಿದ್ರು. ಏ ಗಂಗಾಧರನ ಸ್ಮರಣೆಯೋಳು ಬೇಗು ಬೆಳಗಾನ. ನಿತ್ಯ ಕೊಡತಿದ್ರು ಅನ್ನ ಮೊಸರ ವಸ್ತ್ರದ ದಾನ. ಏ ಭಾವ ಭಕ್ತಿಯಿಂದ ಅವರು ದೇವರ ಸೇವಾ ಮಾಡತಿದ್ರು. ಏ ಶಿವ ಕೊಟ್ಟ ಮಾಡ್ತಿದಾನು ಶ್ರೀಮಂತ ತಾನ. ಹುಟ್ಟ ಬಂಜೆ ಇದ್ರು ಅವರ ಹೊಟ್ಟೆಲಿ ಇಲ್ಲೋ ಸಂತಾನ. ನೋಡಿ ಮುದ್ದನಗೌಡ ಅಂತ ಭಗವಂತನ. ಏ ಎಪ್ಪತ್ತು ವರ್ಷದ ಮುಪ್ಪಿನವರಿಗೆ ಮಕ್ಕಳ ಕೊಡುವಗೋಸ್ಕರವಾಗಿ ಏ ಕನ್ಯಗೊರ ಅಪ್ಪಿಕೊಂಡ ಬಂದ ನಿಂತಾನ. ಅವರ ಬಾಗಿಲಿಗೆ ಬಂದ ಭಿಕ್ಷಾ ನೀಡ ತಾಯಿಗೆ ಅಂದಾನ.
ಅವರ ಬಾಗಿಲಿಗೆ ಬಂದ ಭಿಕ್ಷಾ ನೀಡೋ ತಾಯಿ ಅಂದಾನ. ಏ ಎಷ್ಟಕ್ಕೆ ಚಟ್ಟನದ್ದ ಸುಗಲಾದೇವಿ ಭಿಕ್ಷಾ ನೀಡಿಯ, ಏ ಸಾಷ್ಟಾಂಗ ನಮಸ್ಕಾರ ಮಾಡ್ಯಾಳ ಬಂದ ಶಿವಗ. ಒಂದ ಶಿವ ಪುತ್ರ ಹುಟ್ಟಲಂತ ನುಡದ ಭಗವಾನ. ನೋಡಿ ಮುದ್ದನಗೌಡ ಅಂತ ನೀವು ಎಂತದ್ರಿ ವಚನ. ಏ ಮುಪ್ಪಿನ ಮುದುಕರ ನಾವು ಮಕ್ಕಳಾಗುವ ಬಗೆ ಹ್ಯಾಂಗ? ಏ ನಮ್ಮ ಒಳಗ ಏನು ಇಲ್ರಿ ಕಾಮ ಚೈತನ್ಯ, ದೊಡ್ಡ ಶರಣರ ಕಾಡ್ತೀರ ಸುಳ್ಳ ಹೇಳುದು ಏನ ಕಾರಣ? ಯಾಕಂದ್ರ ಏನು ಮಾಡ್ಯಾರ್ರಿ ಇಲ್ಲಿ ಮಾಸ್ತರ?
ಏನ್ ಮಾಡ್ಯಾರ್ರಿ?
ಯಾಕಂದ್ರ ನನ್ನ ಪರಮಾತ್ಮ ಏನು ಮಾಡ್ಯಾನ ಸಿದ್ದರಾಮ ಮುದ್ದನಗೌಡ ಸುಗಲಾದೇವಿ ಹೊಟ್ಟಿಲೆ ಜನಿಸಬೇಕಾದ್ರ ಈಗ ಸತ ಏನು ಮಾಡ್ಯಾನ ಅಂದ್ರ ಎಡಬಿಡದ ದೇವರ ಸೇವಾ ಮಾಡ್ತಿದ್ರು.
ಏನ್ ಮಾಡ್ಯಾರು? ಏನ್ ಮಾಡ್ಯಾರ ತಮ್ಮ? ಹೌದು.
ಜಂಗಮರಿಗೆ ದಿನನಿತ್ಯ ಅನ್ನ ಪ್ರಸಾದವನ್ನು ಮಾಡ್ತಿದ್ರು.
ಹಾ,
ಆ ಟೈಮದಾಗ ಸ್ವತಃ ಭಗವಂತ ಕೂತು ಏನು ಮಾಡ್ತಾನೋ,
ಏನ್ ಮಾಡ್ಯಾರು?
ಅವರ ಹುಟ್ಟ ಬಂಜರಿದ್ರ ಮಾಸ್ತರ್.
ಹೌದು.
ಸುಗಲಾದೇವಿ ಹುಟ್ಟ ಬಂಜಿದ್ರು. ಅದರ ಸಂಬಂಧ ಮಕ್ಕಳ ಕೊಡೋಕ್ಕೋಸ್ಕರವಾಗಿ ಸಾಕ್ಷಾತ್ ಭಗವಂತನ ಇಳಿದು ಬಂದು ದರಿಗೆ ನೆತ್ತ ಭಿಕ್ಷಾಣದ ತಾಯಿ ಅಂದಾನು.
ಪರಮಾತ್ಮ ಬಂದಿದ್ದ. ಹೌದು.
ಅವಾಗ ಸುಗಲಾದೇವಿ ಚಟ್ಟ ನೆತ್ತ ಭಿಕ್ಷಾ ಬೀಡಾಕ ಬಂದ.
ಹೌದು.
ಭಿಕ್ಷಾ ನೀಡಾಕ ಬಂದ ಟೈಮದಾಗ ಅವಾಗ ಭಿಕ್ಷಾ ನೀಡಾಕತ್ತೇಳಿ ತಾಯಿ ಬಂದ ಬಾಗಲ ಮುಂದೆ ನಿಂತು ಭಿಕ್ಷಾ ನೀಡ್ಯಾಳು.
ಭಗವಂತ ಏನ್ ಹೇಳ್ತಾರು?
ಅವಾಗ ಪರಮಾತ್ಮ ಒಂದು ಮಾತು ಅಂತ, ನನಗ ಭಿಕ್ಷಾ ನೀ ನೀಡ್ಯಾದ ಅಂದ ಬಳಕ
ಹೇಳ್ತಾರು. ಹಾ,
ನಿನಗೆ ಏನಾಗಲಿ,
ಒಂದು ಶಿವಪುತ್ರ ಹುಟ್ಲಿ ಅಂತ ಹೇಳಿ ವಚನ ಕೊಟ್ರು.
ನಿನಗ ಒಬ್ಬ ಶಿವಪುತ್ರ ಹುಟ್ಟಲಿ, ನಿನ್ನ ಹೊಟ್ಟೆಲಿ ಒಬ್ಬ ಪುತ್ರ ಹುಟ್ಟಲಿ ಅಂತೇಳಿ ನಾ ಆಶೀರ್ವಾದ ಮಾಡ್ತಾನ ಭಗವಂತ.
ಹೌದು. ಮುದ್ದನಗೌಡ ಏನ್ ಮಾಡ್ಯಾರು?
ಅವಾಗ ಮುದ್ದನಗೌಡ ವಿಚಾರ ಮಾಡ್ತಾನ, ಎಂಥ ಶರಣರು ನಮ್ಮಲ್ಲಿ ಬಹಳ ಮಂದಿ ಆಗ್ಯಾರು, ಬಹಳ ಮಂದಿ ಆಶೀರ್ವಾದ ಮಾಡಿ ಹೋಗ್ಯಾರು, ಆದ್ರೂ ಸಹಿತ ನಮಗೆ ಮಕ್ಕಳಾಗಿಲ್ಲ, ಇವಾಬ ಬಂದನ ಕಡಿದಾವ ಅಂದವ.
ಏನಂತ? ಹೌದು. ಹೌದು.
ಯಾಕಂದ್ರೆ ಎಲ್ಲಾರು ಆಶೀರ್ವಾದ ಮಾಡಿ ಹೋಗ್ಯಾರ.
ಕರೆ ನಮಗೆ ಮಕ್ಕಳಾಗಿಲ್ಲ.
ಎಪ್ಪತ್ತು ವರ್ಷದವರಾಗಿ ನಾವು ಕೂತಿದ್ವು, ನಮಗೆ ಹೆಂಗ ಮಕ್ಕಳಾಕವು, ಬಹಳ ಮಂದಿ ಆಗ್ಯಾರು, ನೀನು ಹೋಗಿ ಹಂಗ ಆಶೀರ್ವಾದ ಮಾಡಿ ಅಂದವು.
ಸುಳ್ಳ ಯಾಕೆ ಹೇಳ್ತೀರಂತ ಕೇಳಿದ್ರು.
ಸುಳ್ಳು ಹೇಳೋದೇನ ಕಾರಣ ಇಲ್ಲ, ನೀನು ಒಬ್ಬ ಹಂಗ ಅಂತ ತಿಳ್ಕೊಂಡ ಏನಂತಾನ ಮುದ್ದನಗೌಡ, ದೊಡ್ಡ ಶರಣ ಕಾಣ್ತೀರಪ್ಪ, ಬಾಯಿಲೆ ನೀ ಸುಳ್ಳು ಆಡಕ್ ಹೋಗಬೇಡ, ಎಪ್ಪತ್ತು ವರ್ಷದವರು ನಾವು ನೀವು ಮಕ್ಕಳು ಹೆಂಗ ಅಕ್ಕ ಓದ್ ಕೇಳಿದ.
ಏನಂತನು? ಹೌದು. ಹೌದು.
ಅವಾಗ ಶಿವ ಏನಂತಾನು, ಎಪ್ಪತ್ತು ವರ್ಷ ನಿಮಗ ಆಗ್ಯಾವ ಕರೆ, ನಿಮ್ಗೆ ಮಕ್ಕಳನ್ನ ಕೊಟ್ಟು ಹೋಗಾಕ ಬಂದನಿ, ಮಕ್ಕಳಾಗುದ ಕರೆ ಐತಿ ಅಂತ ಹೇಳ್ತಾನ ಪರಮಾತ್ಮ.
ಏನಂದ್ರು? ಅವಾಗ ಏನ್ ಹೇಳ್ತಾರೆ ಪರಮಾತ್ಮ?
ಅವಾಗ ಮುಂದೆ ಪರಮಾತ್ಮ ಹೇಳಿದಾಗ ಏನೇನ್ ನಡ್ದೈತ್ರಿ ಮಾಸ್ತರ, ಏನೇನು ನಡ್ದೈತೆ ಅನ್ನುವಂಥದ್ದು ಕುಂತ ಕೇಳಬೇಕಾಗಿ ವಿನಂತಿ.
ಏನ್ ನಡುವದಿ? ಹಾ.
ಎಷ್ಟ ಕೇಳಿ ಅಂದು ಶಂಕರ ಕೇಳ ಸಹುಕಾರ ದಂಪತಿಗಳು ಇಬ್ರು ಮಾಡಿ ಬರಿ ಸ್ನಾನ. ಆಮೇಲೆ ತಿಳಿದಿತ್ತ ನನ್ನ ಕೂನ. ಒಂದ ತೀರ್ಥ ಗುಂಡ ತಯಾರ ಮಾಡಿ ಕೇಳ ಶಂಕರ.
ಏನ್ ಮಾಡ್ರು?
ಒಂದ ತೀರ್ಥ ಗುಂಡ ತಯಾರ ಮಾಡಿ ಶಂಕರ ಹೇಳ್ತಾನು, ಹೋಗಿಬ್ರು ಮುನಿಗೆ ಬರೀ ಅದರಾಗ ಹೇಳ್ತಾನ ಸಾಕ್ಷಾತ್ ಪರಮಾತ್ಮ.
ಹಾ. ಹೌದು ಹೌದು
ಯಾಕಂದ್ರೆ ಒಂದು ತೀರ್ಥ ಗುಂಡನ ಈಗ ಸದ್ಯ ತಯಾರು ಮಾಡೇನಿ, ಅದ್ರಾಗ ಹೋಗಿ ಮುನಿಗೆ ಬರೋಗ್ರತ್ತಳೆ ಪರಮಾತ್ಮ ಯಾವಾಗ ಕಳಿಸದ ನೋಡು.
ಹೌದು. ಹಾ.
ಒಂದ ತೀರ್ಥ ಗುಂಡ ತಯಾರ ಮಾಡಿ ಶಂಕರ ದಂಪತಿಗಳು ಇಬ್ರು ಮಾಡಿ ಬರೀ ಸ್ನಾನ. ಆಮೇಲೆ ತಿಳಿದಿತ್ತ ನನ್ನ ಕೋಣ. ನಲವತ್ತ ವರ್ಷದವರ ಹಾಗೆ ನಿಂತಾರ ಶಿವನ ತಂತಾರ ಯಾತರ ಅನುಮಾನ. ಬ್ಯಾರೆ ಆದಿತ್ತ ಮಾರಿಯ ಜೀವನ. ಸತಿ ಪತಿ ಇಬ್ರು ಕೂಡಿ ಸ್ವಾಮಾರ ಚಂಜಿ ಮಾಡಿ, ಸ್ವಾಮಾರ ಚಂಜಿ ಮಾಡಿ, ಸ್ವಾಮಾರ ಚಂಜಿ ಮಾಡಿ. ಏ ಸತಿಪತಿ ಇಬ್ರು ಕೂಡಿ ಸ್ವಾಮಾರ ಚಂಜಿ ಮಾಡಿ, ಏ ಮನೆಗೆ ಕೊಂಡಾರ ಅವರು ಮಂಚದ ಮ್ಯಾಗ. ಶುಭ ಮುಹೂರ್ತದಲ್ಲಿ ಗರ್ಭ ಮುಡಿತ ಗರ್ಭಸ್ಥಾನಾಗ, ಗರ್ಭ ಮೂಡಿದ ಮೇಲೆ ತಾಯಿ ಮುಖ ಚಂದ್ರದ ಕಿರಣ.
ಅವರಿಗೆ ಪರಮಾತ್ಮ ಸಿದ್ಧಂಗಾರೆ ಏ ಆಚರಣೆಗೆ ಅನಿಸಿಕೊಂಡ ಸತ್ಯ ಶರಣ ಸ್ವತಃ ಭಾವದಿಂದ ಕೇಳಿಸಿದ ರಾಮ ಪುರಾಣ.
ಮುಂದೇನಂತಮ್ಮ?
ಅವಾಗ ಮುಂದೆ ಏನಾತ್ರಿ ಮಾಸ್ತರ, ಯಾವಾಗ ಪರಮಾತ್ಮ ಬಂದ ಆಶೀರ್ವಾದ ಮಾಡಿದ ಒಂದು ತೀರ್ಥಗುಂಡ ಯಾವಾಗ ತಯಾರು ಮಾಡಿದ, ಅವಾಗ ದಂಪತಿಗಳು ಇಬ್ರು ಹೋಗಿ ಮಾಡಿ ಬಂದಾರ ಸ್ನಾನ.
ಹಾ ಹಾ
ಅವಾಗ ಏನಾತ್ರಿ ಮಾಸ್ತರ, ಎಪ್ಪತ್ತು ವರ್ಷದವರು ಹೋಗಿ ನಲವತ್ತು ವರ್ಷದವರು ಆಗಿ ನಿಂತರು.
ಏನಾಯ್ತು? ಹಾ
ಎಪ್ಪತ್ತು ವರ್ಷದವರು ಹೋಗಿ ನಲವತ್ತು ವರ್ಷದವರು ಆಗಿ ನಿಂತರು.
ಹೌದು.
ಅವಾಗ ಬ್ಯಾರೆ ಆತ ಅವ್ರು ಮಾರಿ ಚಿನ್ನ ಅಂತ ಹೇಳ್ತಾರೆ.
ಹೌದು.
ಯಾಕಂದ್ರ ಪರಮಾತ್ಮನ ಆಶೀರ್ವಾದ ಅಂದ್ರ ಹಂಗ ಇಲ್ಲ.
ಹಂಗ ಇಲ್ಲ.
ಪರಮಾತ್ಮ ಬೇಡಿದವರಿಗೆಲ್ಲ ಬೇಕಾದ ಕೊಟ್ಟಾನ.
ಹೌದು.
ಯಾ ಎದ್ರ ಸಂಬಂಧ ಕೊಡ್ತಾನೋ ಅನ್ನೋದ್ರನ್ನ ತ್ರಾಷ್ಟದಿಂದ ಅನ್ನೋರೇನು ತೃಣಕಾಷ್ಟದಿಂದ ಭಕ್ತಿ ಇಟ್ಟ ಪರಮಾತ್ಮಗ ನೀನ ಪರಮಾತ್ಮ ಅಂತ ದುಡದೆ ಅಂದ್ರ ದಿನನಿತ್ಯ ನಿನ್ನ ಬಿಟ್ಟು ಮತ್ತಾವ ದೇವರಿಲ್ಲ ತಳಿ ಪರಮಾತ್ಮನಲ್ಲಿ ನೀ ಮೊರೆ ಹೊಕ್ಕಿ ದುಡದೆ ಅಂದ್ರ ಪರಮಾತ್ಮ ಮಕ್ಕಳ ಆಟ ಅಲ್ಲಿ ಏನೇನು ಬೇಕಾದನ್ನೆಲ್ಲ ಕೊಡ್ತಾನ.
ಯಾಕೆ ಸುಮ್ಮನೆ ಕೊಡ್ತಾನಪ್ಪ ದುಡ್ದವ್ರಿಗೆ? ಹೌದು. ಹಾ
ಯಾಕಂದ್ರ ಅವಾಗ ನಲವತ್ತು ವರ್ಷದವರಾಗಿ ನಿಂತಾಗ ಶಿವನ ತಂತ್ರ ಅಲ್ಲಿ ಬ್ಯಾರೆ ಚಾಲೂ ಆತು.
ಹಾ ಹೌದು.
ಸತ್ಯಪತಿ ಇಬ್ಬರು ಕೂಡಿ ಸ್ವಾಮಾರ ಚಂಜಿ ಮಾಡಿ ಏನು ಮಾಡಿದ್ರಂತ, ಮಂಚದ ಮ್ಯಾಲ ಮನಗಾಕು ಹೋದ್ರು.
ಏನ್ ಮಾಡ್ರು? ಹೌದು.
ಅವಾಗ ಶುಭ ಮುಹೂರ್ತದಲ್ಲಿ ಗರ್ಭ ಮೂಡಿತದ ತಾಯಿ ಹೊಟ್ಯಾಗ.
ಹೌದು ಹೌದು.
ಶುಭ ಮುಹೂರ್ತದಲ್ಲಿ ಗರ್ಭ ಮೂಡಿದಾಗ ಚಂದ್ರನಂಗ ಹುಳ್ಯಾಕ ಹತ್ತಿ ಬಿಡುತ್ತ ಮಾರಿ.
ಹಾ ಹೌದು.
ಅವಾಗ ಮುಂದೆ ಗರ್ಭವತಿ ಆದಾಗ ಮುಂದೆ ಏನಾತ್ರಿ ಮಾಸ್ತರ, ಏ ಒಂದದೇನ ಕೇಳರಿ ತಾಯಿಯಾದ ಸುಗಲಾದೇವಿಯ, ಏ ನಿದ್ದೆ ಹತ್ತಿ ಮನೆಗೆ ಕೊಂಡ ಮಂಚದ ಮ್ಯಾಗ.
ಏನಾಗೈತಿ?
ಈ ಸುದ್ದಿ ಹೋಗಿ ಮುಟ್ಟಿದ್ರ ನಾ ಶಿವಲೋಕದಾಗ, ಈ ಸುದ್ದಿ ಹೋಗಿ ಮುಟ್ಟಿದ್ರ ನಾ ಶಿವಲೋಕದಾಗ. ಏ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರ ಕೋಡಿಯ, ಏ ಪುತ್ರನ ನೋಡಲಾಕ ಬಂದಾರ ಕೆಳಗ, ಸಿದ್ದರಾಮನೆಂದು ಕೂಗಿದಾರ ಅವರ ಮನೆಯೊಳಗ. ಏ ಮಧ್ಯರಾತ್ರಿಯಲ್ಲಿ ತಾಯಿ ನಿದ್ದೆ ಹತ್ತಿದ ಸಮಯ, ಏ ಸಿದ್ದರಾಮ ಗರ್ಭದಿಂದ ಬಂದನ್ರಿ ಹೊರಗ. ಕೋಶನ ಮುಖ ನೋಡಿ ಪಾರ್ವತಿ ದೇವಿ ತಗೊಂಡಳ ಉಡಿಯಾಗ. ಏ ರೂಪ ಲಾವಣ್ಯಾತನ ಲಕ್ಷಣವನ್ನು ನೋಡಿ, ಏ ನಿಂತಾರ ನೋಡಾಗ ತೆಂಗ ಬಡದಾಗ ಮ್ಯಾಲ ಹೂವಿನ ಮಾಲೆ ಜಡದತ ನೋಡ್ರಿ ಅದೇ ಕ್ಷಣದಾಗ.
ಏ ಏನ್ ಮಾಡ್ತಾರ್ರಿ ಮಾಸ್ತರ?
ಶೃಂಗಾರ ಮಾಡಿದ.
ಶೃಂಗಾರ ಮಾಡಿದ ಬಂಗಾರ ತೊಟ್ಟಲ ಗಂಗಾದೇವ ಕಳಿಸಿಕೊಡೋಕಿತ್ರ ಮೊದಲ ಮೊದಲು ಯಾರ್ಯಾರು ಬಂದಾರ?
ಏನಾಗೈತಿ? ಯಾರ್ಯಾರು ಬಂದಿರ್ತವ?
ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಮೂರು ಮಂದಿ ಬಂದಾರ ಪುತ್ರನ ನೋಡಾಕ.
ಹೌದು.
ಯಾಕಂದ್ರ ಪರಮಾತ್ಮ ಆಶೀರ್ವಾದ ಮಾಡಿ ಇವರಿಗೆ ಮಕ್ಕಳ ಕೊಟ್ಟಾನಂದ್ರ ಆ ಪುತ್ರ ಹೆಂಗದ ಅಂತ ನೋಡೋ ಸಂಬಂಧ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಮೂರು ಮಂದಿ ಬಂದಾರ ಈಗ.
ಹೌದು. ಹೌದು.
ಅವಾಗ ಯಾರು ಏನೇನ್ ಕಳಿಸ್ಯಾರಿ ಮಾಸ್ತರ?
ಏನೇನ್ ಕಳ್ಸ್ಯಾರು?
ಏ ಶೃಂಗಾರ ಮಾಡಿದ ಬಂಗಾರ ತೊಟ್ಟಲ ಗಂಗಾದೇವ ಕಳಿಸಿ ಕೊಟ್ಟ. ಏ ಅಂಗ ಟೋಪಿಗೆ ಬಂಗಾರ ಉಂಗರ ಇಟ್ಟಿರದರಾಗ ಲಕ್ಷ್ಮೀ ಸರಸ್ವತಿ ಮೂರು ಮಂದಿ ತುಳಿಸ್ಯಾರಾತಾಗ. ಅವರ ಮೂರು ಕೂಡಿ ಜೋಗ ಪದ ಹಾಡ್ಯಾರವಾಗ. ಯಾರ್ಯಾರು ಬಂದಾರ್ರಿ ಮಾಸ್ತರ?
ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಮೂರು ಮಂದಿ ಕೂಡಿ
ಪುತ್ರ ಹುಟ್ಟ್ಯಾನಂತ ತಿಳ್ಕೊಂಡು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಮೂರು ಮಂದಿ ಬಂದಾರು.
ಕೂಡಿ
ಮೂರು ಮಂದಿ ಬಂದು ಮೂರು ಮಂದಿ ಏನು ಮಾಡಕತ್ತಾರ್ರಿ ಮಾಸ್ತರ?
ತೊಟ್ಟಲದಾಗ ಹಕ್ಕು ಕಾರ್ಯ ಮಾಡತ್ತಾರ.
ಶೃಂಗಾರ ಮಾಡಿದ ಬಂಗಾರ ತೊಟ್ಟಿಲ ಗಂಗಾದೇವ ಕಳಿಸಿ ಕೊಟ್ಟ.
ಹೌದು.
ಅಂಗ ಟೋಪಿಗೆ ಬಂಗಾರ ಉಂಗುರ ಇಟ್ಟಿದ ಅದರಾಗ.
ಹೌದು.
ಯಾಕಂದ್ರೆ ಸದಾ ಸರಸ್ವತಿ, ಪಾರ್ವತಿ, ಲಕ್ಷ್ಮಿ ಮೂರು ಮಂದಿ ಕೂಡಿ ಪುತ್ರ ನೋಡಾಕ ಕೆಳಗೆ ಬಂದಾರು.
ಹಾ
ಬಂದು ಈಗ ಏನು ಮಾಡಾಕತ್ತಾರ್ರಿ ಮಾಸ್ತರ?
ಸಿದ್ದರಾಮೇಶ್ವರನ ತೊಟ್ಟಲದಾಗ ಹಾಕ್ತಾರ ತಮ್ಮ.
ಯಾಕಂದ್ರ ನನ್ನ ಪರಮಾತ್ಮ ಆದಂಥವನ ನಾ ಸಿದ್ದರಾಮೇಶ್ವರನ ಏನು ಮಾಡಾಕತ್ತಾರ ಈಗ ಸದಾ?
ತೊಟ್ಟಲದಾಗ ಹಕ್ಕು ಕಾರ್ಯ ಮಾಡತ್ತಾರ.
ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ನಡಿಬೇಕಾಗೈತ್ರಿ ಮಾಸ್ತರ.
ಹೌದು.
ಯಾವ ನಮ್ಮ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಮೂರು ಮಂದಿ ಕೂಡಿ ಆ ಪುತ್ರನ ತೊಟ್ಟಲಾಗ ಹಾಕುವ ಕಾರ್ಯ ಮಾಡ್ಬೇಕಾದ್ರ ಈಗ ನಾವು ಎಲ್ಲಾರು ಕೂಡಿ ಏನ್ ಮಾಡ್ಬೇಕಾಗೈತಿ?
ಹಾ ಹೌದು, ಏನ್ ಮಾಡ್ತಾರು? ಏನ್ ಮಾಡ್ಬೇಕಾಯ್ತು?
ಆ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ನಾವು ಮಾಡ್ಬೇಕಾದ್ರ ಏನು ಕೊಡ್ಬೇಕಾಗೈತ್ರಿ ಮಾಸ್ತರ್?
ಹೌದು.
ಏನು ಚಾರ್ಜ್ ಮಾಡ್ಬೇಕಾಗೈತಿ ಅಂದ್ರ, ಯಾಕಂದ್ರ ಪರಮಾತ್ಮನ ನಾಮಸ್ಮರಣೆ ನಾವು ಮಾಡ್ಬೇಕಾದ್ರ
ಏನ್ ಚಾರ್ಜ್ ಮಾಡ್ಬೇಕಾಗಿತ್ತು? ಹೌದು.
ನಿಮ್ಮಲ್ಲಿ ಎಟ್ಟ ಇರ್ಲಿ ಅವು ಮಾಸ್ತರ್, ತೊಟ್ಟಲ ಕಾರ್ಯ ನಡಿಬೇಕಾದ್ರೆ ಏನಾಗೈತಿ?
ಹೌದು. ಏನಾಗಿತ್ತು?
ನಿಮ್ಮಲ್ಲಿ ಎಟ್ಟ ಇರ್ಲಿ, ಯಾಕಂದ್ರ ಹತ್ತ ಇರ್ಲಿ, ಇಪ್ಪತ್ತ ಇರ್ಲಿ, ಎಟ್ಟ ಇರ್ಲಿ, ಯಾಕಂದ್ರ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಮಾಡ್ಬೇಕಾದ್ರೆ ಚಾರ್ಜ್ ಹಿಂಗೈತೆ ಅಂತೇಳಿ ಹೇಳಿ ನಾವೀಗ ಸದ್ಯ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಮಾಡ್ಬೇಕಾಗೈತಿ. ಯಾಕಂದ್ರ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಹೆಂಗ ನಡೀತೈತಿ ನೋಡೋಣ ಮಾಸ್ತರ್.
ಇದರಂತೆ ಶಿವ ಶಿವಪುತ್ರ ಕಾಕ.